Hi guys, welcome to my channel Zero Oil Cooking. So ಇವತ್ತು ನಾವು ನವಣೆಯಿಂದ ಯಾವ ರೀತಿಯಾಗಿ ಬಿಸಿಬೇಳೆ ಬಾತ್ನ ಮಾಡೋದನ್ನ ಅಂತ ನೋಡ್ಕೊಳ್ಳೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್, ನೀವು ನೈಟೇ ನವಣೆನ ನೆನೆ ಇಟ್ಟಿರಬೇಕು. ನಾನಿಲ್ಲಿ 1.5 ಕಪ್ಪಷ್ಟು ನವಣೆನ ತೊಗೊಂಡಿದ್ದೀನಿ. ಅದ್ರ ಈಕ್ವಲೆಂಟಾಗಿ ನಾನಿಲ್ಲಿ ಬಟಾಣಿನ ತೊಗೊಂಡಿದ್ದೀನಿ, ಹಸಿರು ಬಟಾಣಿನ ತೊಗೊಂಡಿದ್ದೀನಿ. ಸೊ ತರಕಾರಿಗಳಾದಂಥ ಕ್ಯಾರೆಟು, ಈರುಳ್ಳಿ, ಆಮೇಲೆ ಕಾಲಿಫ್ಲವರ್ ತೊಗೊಂಡಿದ್ದೀನಿ, ಮತ್ತು ಟೊಮ್ಯಾಟೊ ಈ ಥರ ತೊಗೊಂಡಿದ್ದೀನಿ. ನೀವು ಕ್ಯಾಪ್ಸಿಕಮ್ಮು, ನಿಮ್ಗೆ ಯಾವ ತರಕಾರಿಗಳು ಬೇಕೋ ನೀವು ಅದನ್ನು ಆ್ಯಡ್ ಮಾಡ್ಕೋಬೋದು. ಸೊ ಫಸ್ಟಿಗೆ ನಾನಿಲ್ಲಿ ಎಲ್ಲ ತರಕಾರಿಗಳನ್ನ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಮತ್ತು ನಾವು ಇದರಲ್ಲಿ ಯಾವುದೇ ರೀತಿಯಾದಂಥ ಮಸಾಲೆ ಗಿಸಾಲೆ ಏನೂ ಆ್ಯಡ್ ಮಾಡಲ್ಲ. ಸೊ ಚೆನ್ನಾಗಿ ಬರುತ್ತೆ ಟೇಸ್ಟು, ಹೆಲ್ದಿಯಾಗಿ ಕೂಡ ಇರುತ್ತೆ, ಯಾಕಂದರೆ ನಾವಿಲ್ಲಿ ಆಯಿಲ್ನ ಯೂಸ್ ಮಾಡಲ್ಲ. ಸೊ ಕ್ಯಾರೆಟ್ ಉದ್ದುದ್ದಕ್ಕೆ ಹೆರ್ಚ್ಕೊಂಡಿದ್ದೀನಿ, ಕಾಲಿಫ್ಲವರ್ ಕಟ್ ಮಾಡ್ಕೊಂಡಿದ್ದೀನಿ, ಟೊಮ್ಯಾಟೊ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಕೊತ್ತಂಬರಿ, ಕರಿಬೇವು, ಬೇಸಿಕ್ ಇಂಗ್ರೀಡಿಯೆಂಟ್ಸ್. ಸೊ ಪಾತ್ರೆ ಎಲ್ಲ ಬಿಸಿ ಆದಮೇಲೆ ಈ ಐಟಮ್ಸ್ಗಳನ್ನ ಒಂದೊಂದೇ ಚಟ್ಪಟ ಅಂದಮೇಲೆ ಎಲ್ಲನೂ ಹಾಕಿ ಈರುಳ್ಳಿ ಸಾಫ್ಟ್ ಆಗೋವರೆಗೂ ಬಾಡಿಸ್ಕೋಬೇಕು. ಈರುಳ್ಳಿ ಸಾಫ್ಟ್ ಆದಮೇಲೆ ಟೊಮ್ಯಾಟೊ ಅದು ಎಲ್ಲ ಹಾಕಿ, ಎಲ್ಲ ತರಕಾರಿಗಳನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಪಲಾವ್ ವೀಡಿಯೋ ಆಗಿರ್ಬೋದು, ಸಾಂಬಾರು ವೀಡಿಯೋದಲ್ಲಿ ಹೇಳಿದ್ದೀನಲ್ಲ, ಒಂದೊಂದೇ ತರಕಾರಿಗಳನ್ನ ನೀಟಾಗಿ ನಾವು ನೀರು ಹಾಕ್ತಾ ಹಾಕ್ತಾ ಬೇಯಿಸ್ಕೋಬೇಕು. ಅಲ್ಲಿ ಹೇಳಿರೋದ್ರಿಂದ ನಾನು ಇಲ್ಲಿ ಡೀಟೇಲಾಗಿ ತೋರ್ಸೋಕ್ಕೆ ಹೋಗಿಲ್ಲ ನಿಮಗೆ. ಸೊ ನೀಟಾಗಿ ನೀವು ತರಕಾರಿಗಳನ್ನೆಲ್ಲ ಒಂದೊಂದೇ ಬೇಯಿಸ್ಕೊಂಡಾದ್ಮೇಲೆ ಅದು ಒಂದು 50 ಟು 60% ತರಕಾರಿ ಬೆಂದಿದೆ ಅಂದಾಗ ನೀವೇನು ಮಾಡಬೇಕು, ಈ ನವಣೆ ಅಕ್ಕಿನ ನೀವು ಆ್ಯಡ್ ಮಾಡ್ಕೋಬೇಕು. 1 ಕಪ್ ನವಣೆಗೆ ನೀವು 4 ಗ್ಲಾಸ್ ನೀರು ಹಾಕಬೇಕಾಗುತ್ತೆ. ಬಿಸಿಬೇಳೆ ಬಾತ್ ಆಗಿರೋದ್ರಿಂದ ನೀರಿನ ಕನ್ಸಿಸ್ಟೆನ್ಸಿ ಜಾಸ್ತಿನೇ ಇರುತ್ತೆ. ನೀವು ಪಲಾವ್ ಥರ ಮಾಡ್ಕೋಬೇಕಂದ್ರೆ 1 ಕಪ್ ನವಣೆ ಅಕ್ಕಿಗೆ 3 ಕಪ್ಪಷ್ಟು ನೀರು ಹಾಕ್ಕೋಬೇಕು. ಸೊ ಇಲ್ಲಿ ನಾನು 1.5 ಕಪ್ ಹಾಕ್ಕೊಂಡಿರೋದ್ರಿಂದ ಅದರ ಅಳತೆ ಪ್ರಕಾರ 5ರಿಂದ 6 ಕಪ್ ನಾನಿಲ್ಲಿ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಅದು ಒಂದು 2 ಟು 3 ಮಿನಿಟ್ಸ್ ಕುದಿಬೇಕು, ಚೆನ್ನಾಗಿ ನವಣೆ ಕುದಿಬೇಕು. ಯಾಕಂದರೆ ನವಣೆ ಕುದಿಯೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ನೆನೆ ಇಟ್ಟಿದ್ರು ಕೂಡ ಸ್ವಲ್ಪ ಟೈಮ್ ತೊಗೊಳುತ್ತೆ. ಮತ್ತು ಇದು ಡಯಾಬಿಟಿಕ್ ಪೀಪಲ್ಗೆ ತುಂಬ ಒಳ್ಳೆ healthy food, millets, little millet ಅಂತ ಇದನ್ನು ಕರಿತೀವಿ. ಸೊ ಇದಾದಮೇಲೆ ನಾನು ಏನು ಮಾಡ್ತಾಯಿದ್ದೀನಿ, ಚೆನ್ನಾಗಿ ನೀರೆಲ್ಲ ಬಿಸಿಯಾಗಿ ಒಂದು 2-3 ಕುದಿ ಬಂದಮೇಲೆ ಲಿಡ್ಡನ್ನು ಮುಚ್ಚಿಟ್ಬಿಟ್ಟು ಚೆನ್ನಾಗಿ ಒಂದು 5ರಿಂದ 6 ವಿಸಿಲ್ನ ನಾನು ತೊಗೊತಾ ಇದ್ದೀನಿ. ಸೊ 5ರಿಂದ 6 ವಿಸಿಲ್ ಆದಮೇಲೆ ನವಣೆ ಸಖತ್ತಾಗಿರೋ ಬಿಸಿ ಬಿಸಿ ನವಣೆ ಪಲಾವು ಅಂತೀರ ಅಥವಾ ಬಿಸಿಬೇಳೆಬಾತ್ ಅಂತೀರ, ಅದಿಲ್ಲಿ ನಿಮಗೆ ರೆಡಿ ಆಗುತ್ತೆ. ಸೊ ಸೂಪರಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟು, ಡಿನ್ನರು, ಲಂಚ್ ಬಾಕ್ಸ್ಗೂ ಸಖತ್ತಾಗಿರುತ್ತೆ. ಇದೇ ಥರ ಹೆಚ್ಚಿನ ಮಾಹಿತಿ, ಒಳ್ಳೊಳ್ಳೆ ಹೆಲ್ದಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank.